ಅಕ್ಕ ಬಾವನ್ನ ತಂದೆ ತಾಯಿ ಅನ್ಕೊಂಡೆ. ದುಡ್ಡುಗೋಸ್ಕರ ಮಗಳ ತರ ಇರೋ ನನ್ನನ್ನ ಬಲಿ ಕೊಡ್ತಾರೆ ಅನ್ಕೊಂಡಿಲ್ಲ. ಅನುಭವಿಸಿದ್ರು. ಆವತ್ತಿನಿಂದ ಆ ಬಾಬನ್ನ, ಆ ನೀಲಕಂಠನ್ನ, ಅವನ್ ಮಗನ್ನ ಸಾಯಿಸೋದಿಕ್ಕೆ ಸೇಡಿನಿಂದ ಸಿಡ್ದೋಗ್ತಾ ಇದ್ದೀನಿ. ನಿನಗೆ ಈ ಮನೆ ಬೇಕು, ನನಗೆ ಅವ್ರುಗಳ್ ಬೇಕು. ಹೋಗು, ಕರ್ಕೊಂಬ, ಹೋಗು ಹೋಗು.
ಹೊಂಟೋಯ್ತೀನಿ ಅಂದ್ರಲ್ರೋ?
ನಿನ್ನ ದೆವ್ವ ಹತ್ರ ಬಿಟ್ಬಿಟ್ಟು ನಾವ್ ಹೆಂಗೋ ಹೋಗೋದು ಸೂರಿ.
ಲೋ, ಊರ್ಗ್ ಹೋಗ್ಬಿಡೋಣ ಕಣೋ.
ಆಗಲ್ರೋ, ನಾವು ಮಾಡ್ಬೇಕಾಗಿರೋ ಕೆಲಸ ಈಗಷ್ಟೇ ಶುರುವಾಗೈತೆ.
ಏನೋದು?
ನಮ್ಮ ಮನ್ಲಿರೋ ಆ ದೆವ್ವ ನನಗ್ ಕಾಣಿಸ್ತು ಕಂಡ ನಾಗರಾಜು. ಅಲ್ಲೇನ್ ನಡೀತು ಅಂದ್ರೆ,
ನಿಜ.
ಕೆಲವು ನಿಜನ ನಂಬಕ್ ಆಗ್ದಿರಂಗಿರುತ್ತೆ. ಈಗ ಅವ್ರನ್ನ ಇಟ್ಕೊಡ್ದೇ ಇದ್ರೆ ಅವಳು ಮನೆ ಬಿಟ್ಟು ಹೋಗಲ್ವಂತೆ. ಅವ್ರನ್ನೀಗ ಹೆಂಗ್ ಹುಡ್ಕೊಡೋದು? ಪೂಜೆ ಮಾಡಕ್ಕೋಸ್ಕರ ಬಲಿ ಕೊಡೋದು ಅಂದ್ರೇನ್ರೋ?
ಸೂರಿ, ನೀನ್ ಹೇಳ್ತಾ ಇದ್ರೆ ನನಗೆ ನೆನಪಾಗ್ತಾ ಇದೆ. ಅವತ್ತು ನಮ್ಮ ಮಾವಯ್ಯ ಇದೇ ತರ ಪೂಜೆ ಕುಂಡಿಸ್ತೀನಂತ ಅಳತೆ ತಗೊಂಡಿದ್ದ.
ಮಾವಯ್ಯನ? ಅವನ್ ಯಾರು?
ಅದೇ ಭದ್ರ. ಅವತ್ತು ನೀವೆಲ್ರೂ ಬಂದು ಹೊಡೆದ್ರಲ್ಲ ನನ್ ಮದ್ವೆ ಮಾತುಕತೆ ಅಂತ, ಅವನೇ.
ಅವನೇ ಆಗಿರ್ತಾನ?
ಲೇ, ಅಷ್ಟಕ್ಕೂ ಅವ್ನ್ ಹಿಡ್ಕೊಂಡ್ರೆ ವಿಷಯ ಏನು ಅಂತ ಗೊತ್ತಾಗುತ್ತಲ್ಲ.
ಹ್ಮ್.
ಅವನ್ ನಂಬರ್ ಐತಾ?
ಹಾ ಐತೆ ಸೂರಿ.
ತಗಿ ಆಚೆಗೆ.
ಇವ್ನ್ ಎಲ್ ಸತ್ತಿದಾನೋ ಏನೋ.
ಇಲ್ಲೇ ಸತ್ತಿದ್ದೀನಿ. ದಡ್ ನನ್ ಮಗನೇ, ದಡ್ ನನ್ ಮಗನೇ, ಎರಡು ದಿನದಲ್ಲಿ ಪೂಜೆ ಇಟ್ಕೊಂಡು ಏನ್ ಮಾಡ್ಬೇಕು ಅಂತ ನಾನು ಒದ್ಲಾಡ್ತಾ ಇದ್ರೆ ಎಲ್ಲಿದ್ಯೋ ನೀನು? ಹುಡುಗಿನ್ ಕಳ್ಸು ಅಂದ್ರೆ ಹುಡುಗಿ ಟೈಮ್ ಕಳ್ಸ್ತಿದ್ಯಾ ದಡ್ ನನ್ ಮಗನೇ? ಪೂಜೆ ಅನ್ಕೊಂತಾ ಇದೆಯೋ ಪುಳಿಯೋಗರೆ ಅನ್ಕೊಂತಾ ಇದೆಯೋ? ನಾಳೆ ಅಷ್ಟೊತ್ತಿಗೆ ಹುಡುಗಿ ಸಿಗ್ಲಿಲ್ಲ ಅಂದ್ರೆ ಕುಯ್ದು ಖಾರ ಹಾಕ್ತೀನಿ ದಡ್ ನನ್ ಮಗನೇ. ಇಡ ಫೋನ, ಕೆಲ್ಸಕ್ ಬಾರದ್ ನನ್ ಮಗ. ಏಳ್ದ ಒಂದ್ ಗೋಳು.
ನಾನೇ ರಾಜಮ್ಮನ್ ಮಗಳು ಮಲ್ಲಿ.
ಮಲ್ಲಿ ನೀನಾ?
ಅದೇನೋ ಪೂಜಾ ಅಂದ್ರಲ್ಲ ಮಾವಯ್ಯ.
ಹೌದು ಮಲ್ಲಿ.
ಆ ದುಡ್ಡು ಬಂಗಾರ ನಂಗೆ ಕೊಡ್ತೀರಾ ಅಂದ್ರೆ ನಾನು ಪೂಜೆಗೆ ರೆಡಿ ಮಾವಯ್ಯ.
ಮಲ್ಲಿ ಎಲ್ಲಿದ್ಯಾ ನೀನು?
ಬೆಂಗಳೂರಲ್ಲಿ ಮನೆಗುಡ್ಡದಲ್ಲಿ.
ಮನೆಗೂಟನಾ?
ಹೌದು.
ಅಲ್ಲೇ ಇರು, ಬರ್ತೀನಿ. ಇದೇನು ಇಲ್ಲಿದ್ದಾಳೆ ಇವಳು?
ಮಾವಯ್ಯ ಮಾವಯ್ಯ ಮಾವಯ್ಯ, ಹೆಂಗಿದೆ ಮಾವಯ್ಯ?
ನಾನು ಚೆನ್ನಾಗೇ ಇದ್ದೀನಿ, ನೀನೇನ್ ಇಲ್ಲಿದ್ಯಾ?
ಅಂದ್ರೆ ಈ ಮನೆ ನಿಂಗೆ ಮುಂಚೆನೆ ಗೊತ್ತಾ?
ಒಂದು ಸಲ ಕೆಲ್ಸದ ಮೇಲೆ ಬಂದಿದ್ದೆ. ನೀನ್ ಯಾಕೆ ಇಲ್ಲಿದ್ಯಾ?
ನಮ್ಮೂರು ಮಾಸ್ಟರ್ ಇಲ್ವಾ, ಇಲ್ಲಿ ಮನೆ ತಗೊಂಡವ್ರೆ. ನಾಲ್ಕ್ ಸಾವಿರ ಕೊಡ್ತಾರಂತ ಈ ಮನೆ ಕೆಲ್ಸ ಕಳ್ಸವಳೆ.
ಓಹೋ, ಈ ಬಿಲ್ಡಿಂಗ್ ಅಲ್ಲಿ ಒಬ್ಬ ವಾಚ್ಮ್ಯಾನ್ ಇದ್ದಾನೆ, ಅವನೇನಾದ್ರೂ ಇದ್ದಾನ?
ಈ ಫ್ಲಾಟ್ ಅಲ್ಲಿ ಮನ್ಸರೇ ಇರೋಲ್ಲ, ಏನ್ ವಾಚ್ಮ್ಯಾನ್ ಬೇರೆನಾ? ಸರಿ ಸರಿ ಮಾವಯ್ಯ, ಅದೇನೋ ಪೂಜೆ ಮಾಡಿಸ್ಬೋದಲ್ಲ ಮಾವಯ್ಯ.
ನೀನೇನು ಯೋಚನೆ ಮಾಡಬೇಡ ಮಲ್ಲಿ, ಪೂಜೆಗೆಲ್ಲ ಏರ್ಪಾಡ್ ಮಾಡಿ ನಾಳೆನೆ ಬಂದು ಕರ್ಕೊಂಡು ಹೋಗ್ತೀನಿ.
ಎಲ್ಗ್ ಹೋಗ್ತೀಯಾ? ಕತ್ಲಾಗೈತೆ, ಇವತ್ತು ಇಲ್ಲೇ ಇದ್ಬಿಡು ಮಾವಯ್ಯ. ಮಾಸ್ಟ್ರನು ಇಲ್ಲ, ಒಬ್ಳೇ ಇರ್ಬೇಕಂದ್ರೆ ಭಯ ಆಯ್ತೈತೆ. ಬೆಳಗ್ಗೆ ಅಷ್ಟರಲ್ಲಿ ಮಾಸ್ಟರ್ ಬಂದ್ಬಿಡ್ತಾರೆ, ಆಮೇಲೆ ಪೂಜೆಗೆ ಹೋಗ್ಬಿಡೋಣ. ಹಾ ಸರಿನಾ? ಬಾ ಮಾವಯ್ಯ ಬಾ, ನೀನ್ ಹೇಳ್ತೀನಿ ಬಾ ಬಾ ಮಾವಯ್ಯ ಬಾ ಬಾ ಮಾವಯ್ಯ.
ಅಯ್ಯೋ ಬರ್ತಾ ಇದ್ದೀನಲ್ಲ ಬಿಡು, ಇಲ್ಲಿಗೆ ಬಂದ ಮೇಲೆ ಒಳಗ್ ಬರ್ದೇನೆ ಇರ್ತೀನ.
ಒಳಗೆ ದೊಡ್ಡ ಟಿವಿ ಇದೆ.
ಭದ್ರ ನನ್ ಮಗ ಸಿಗ್ದ ಕಣ.
ಆ
ಏನೇ ಬೇಡ ಅನ್ನಲ್ಲ,
ಆ
ಮಲ್ಕೊಳಕ್ ಬಿಡೆ. ಏಳ್ದ ಒಂದ್ ಗೋಳು
ಆ
ಚಪ್ಪಲಿ ತಗೊಂಡು ನೋಡ್ತಾ ಅಂದ್ರೆ ಅಬ್ಬ ಕಪಾಳ ಊದ್ಕೊಂಡ್ಬಿಡ್ತು. ಅವ್ವ ಅಬ್ಬ ಅಬ್ಬ
ಆ ನಾನೇ ಕಣೋ ನಿಮ್ ಕೈಯಲ್ಲಿ ಬಲಿಯಾದ AVANTHIKA ಕಣೋ.
ಅಯ್ಯೋ ಗೊತ್ತಿಲ್ಲ ಮಾಡ್ಬಿಟ್ಟಮ್ಮ, ನನ್ನ ಸಾಯಿಸ್ಬೇಡಮ್ಮ, ಅಯ್ಯೋ ಬಿಟ್ಬೇಡಮ್ಮ, ಅಯ್ಯೋ ಬಿಟ್ಬಿಡು ನನ್ನ.
ಆ ನೀನು ಬದುಕ್ಬೇಕು ಅಂದ್ರೆ ಅವರು ಸಾಯ್ಬೇಕು.
ಅಯ್ಯೋ
ಕರ್ಕೊಂಬ ಹೋಗೋ.
ಅವ್ರನ್ನ ಕರ್ಕೊಂಡ್ ಬಂದ್ರೆ ನನ್ನ ಬಿಟ್ಬಿಡ್ತೀಯ ತಾಯಿ?
ಆ ಬಿಟ್ಬಿಡ್ತೀನಿ,
ಪ್ರಮಾಣ ಮಾಡು.
ಹೋಗೋ.
ಬಾಬಾ
ವೀರಭದ್ರ,
ನಮಸ್ತೆ ಬಾಬಾ.
ಹೇಗಿದ್ದೀಯಾ?
ಚೆನ್ನಾಗೇ ಇದ್ದೀನಿ ಬಾಬಾ.
ಏನ್ ವಿಷಯ?
ಏನೂ ಇಲ್ಲ ಬಾಬಾ, ನಮ್ಮ ಪೂಜೆಗೆ ಎಲ್ಲ ರೀತಿಲೂ ಸರಿಯಾಗಿರೋಂಥ ಹುಡುಗಿ, ಚೆನ್ನಾಗಿರೋ ಹುಡುಗಿನ ರೆಡಿ ಮಾಡಿದ್ದೀನಿ ಬಾಬಾ.
ಹಾ,
ಇವತ್ತೇ ಪೂಜೆ ಮುಗಿಸ್ಕೊಳ್ಳೋಣ ಬಾಬಾ.
ಎರಡು ದಿವಸದಲ್ಲಿ ಇಟ್ಕೊಳ್ಳೋಣ.
ಅಯ್ಯೋ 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 ಅಯ್ಯೋ, ಎರಡು ದಿನ ತನಕ ಆಗಲ್ಲ ಬಾಬಾ. ನೀವು ಲೇಟ್ ಮಾಡಿದ್ರೆ ಹುಡುಗಿ ಹೊರಟೋಗ್ತಾಳೆ, ಪಾರ್ಟಿ ಕೈ ಬಿಟ್ಟು ಹೋಗ್ತಾನೆ. ನನ್ನ ಮಾತು ಕೇಳಿ ಬೇಗ ಬಂದ್ಬಿಡಿ ಬಾಬಾ. ನಾಳೆ ಮಾತ್ರ ಮಿಸ್ ಮಾಡಬೇಡಿ, ಸೇಮ್ ಪ್ಲೇಸ್ ಅಲ್ಲಿಗೆ ಬಂದ್ಬಿಡಿ ಬಾಬಾ.
Okay okay.
ಬಾಬಾ ಇಡ್ತೀನಿ ಬಾಬಾ.
ಕತೆ ಎಲ್ಲ ನನಗ್ ಬೇಡ, ಎಷ್ಟು ಕೋಟಿ ಆದ್ರೂ ಪರವಾಗಿಲ್ಲ, ಅವಶ್ಯಕತೆ ಇದ್ರೆ ಎಲ್ರನ್ನೂ ಪರ್ಚೇಸ್ ಮಾಡ್ಬಿಡು. ನೆಕ್ಸ್ಟ್ ಸಿ ಎಂ ಈ ದುರ್ಗೇಶ್ ಅಷ್ಟೇನೆ, ಫೈನಲ್.
ಅಮ್ಮ ಆಗೋಗ್ಬಿಡ್ತೀಯ ಬಿಡಪ್ಪ ಸಿ ಎಮ್ಮು.
ಹಾ.
ಇಲ್ಲಿ ಸರ್.
ನೆಕ್ಸ್ಟ್ ಟೆನ್ ಮಿನಿಟ್ಸ್ ನಾನು ಯಾರು ಡಿಸ್ಟರ್ಬ್ ಮಾಡಬೇಡಿ.
Okay sir.
ಗೋ. ಓ ಏನು ಭದ್ರ ಅವ್ರೆ, ಏನ್ ಸಮಾಚಾರ? ಆ ಗಾಯಗಳೇನು?
ಈ ನಡುವೆ ನನಗೂ ನನ್ನ ಹೆಂಡತಿಗೂ ಸರಿ ಹೋಯ್ತಿಲ್ಲ ಸರ್.
ಹೆಂಡತಿಯಿಂದ ತೊಂದ್ರೆನಾ? ಚುಚ್ಚು ಬಿಡು.
ನನ್ನ ಹೆಂಡತಿನ ಚುಚ್ಚು ಬಿಡ್ಲಾ?
ನಿನಗಷ್ಟು ಸೀನ್ ಇಲ್ಲ, ಮ್ಯಾಟ್ರನ್ ಹೇಳು.
ಒಂದು ಮುಖ್ಯವಾದ ವಿಷಯ ಹೇಳೋಣ ಅಂತ ಬಂದಿದ್ದೀನಿ. ಸ್ವಲ್ಪ ನಿಮ್ ತಂದೆನೂ ಕರೀತೀರಾ?
ತಂದೆ ಬ್ಯಾಂಕಾಕ್ ಹೋಗಿದ್ರಲ್ಲ.
ಬ್ಯಾಂಕಾಕ? ಅವನ ಕೆಲ್ಸನೇ ಚೆನ್ನಾಗಿದೆ. ಮಸಾಜ್ಗೆ ಹೋಗಿದಾರಾ?
ಮ್ಯಾಟ್ರ್ ಏನಂತ ಹೇಳು.
ಏನೂ ಇಲ್ಲ ಸರ್, ಸಿಂಗಾಪುರಿಂದ ಒಳ್ಳೆ ಪಾರ್ಟಿ ಬಂದಿದ್ದಾರೆ, ಇಲ್ಲಿ ಫ್ಯಾಕ್ಟ್ರಿ ಇಡ್ಬೇಕು ಅಂತ. ನೀವೊಂದು ಸೈನ್ ಏನಾದ್ರೂ ಹಾಕ್ಬಿಟ್ರೆ ನೂರು ಕೋಟಿ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ಬಿಡುತ್ತೆ. ನೂರು ಕೋಟಿ, ಚೆನ್ನಾಗಿ ಯೋಚನೆ ಮಾಡಿ. ಒಂದು ಸೈನು ನೂರು ಕೋಟಿ.
ನೆಕ್ಸ್ಟ್ ಎಲೆಕ್ಷನ್ಗೆ ಖರ್ಚಿಗಾಗುತ್ತೆ ಅಂದ್ರೆ ಯಾಕೆ ಬೇಡ ಅಂತಾರೆ, ಕರೆದು ಬಿಡು.
ಸ್ಪಾಟ್ ಇದಲ್ಲ ಸರ್.
ಎಲ್ಲಿ?
ನಾವು ಪೂಜೆ ಮಾಡಿದ್ವಲ್ಲ ಆ ಮನೆ ಹತ್ರ.
ಅಲ್ಯಾಕೆ?
ನಿಮಗ್ ಶುಕ್ರ ಮಹಾದಶೆ ಬಂದಿದ್ದು ಅಲ್ಲೇ ಅಲ್ವಾ ಸರ್? ಅದಕ್ಕೆ ಅಲ್ಲೇ ಫಿಕ್ಸ್ ಮಾಡಿರೋದು. ನೀವೇನು ಯೋಚನೆ ಮಾಡದೆ ನಿಮ್ ತಂದೆನ ಇವತ್ತೇ ಬರೋದಕ್ಕೆ ಹೇಳ್ಬಿಡಿ.
ನೀನು ಕೆಲಸ ಮಾಡು, ತಂದೆ ಬಂದ ತಕ್ಷಣ ಕರ್ಕೊಂಬರ್ತೀನಿ.
ಅದೇ ಕೆಲ್ಸದ ಮೇಲೆ ಇರ್ತೀನಿ, ನಿಮ್ಗೋಸ್ಕರ ಎದುರು ನೋಡ್ತಾ ಇರ್ತೀನಿ ಸರ್.
ಹ್ಮ್
ಅಮ್ಮಯ್ಯ.
ನೂರು ಕೋಟಿ ಸಿ ಎಂ ದುರ್ಗೇಶ್.
ವೀರಭದ್ರ,
ಆ ಬಾಬಾ, ಅಂದ್ರೆ ಪೂಜೆ
ಪೂಜೆಗೆ ಹುಡುಗಿಯಲ್ಲಿ?
ಪೂಜೆ ಏನ್ ಬಾಬಾ, ಯಾವುದೋ ಸಿಂಗಾಪುರ್ ಪಾರ್ಟಿ ಜೊತೆ ಮೀಟಿಂಗ್ ಅಂದ.
ಅದು
ಹ್ಮ್ ವೀರಭದ್ರ, ಏನೋ ತಮಾಷೆ ಆಗಿದ್ಯಾ?
ಅದೇ ಬಾಬಾ, ಅದೇನಂದ್ರೆ ಅಮ್ಮ, ಅಯ್ಯೋ
ಹೇಳೋ ಏನೋ?
ಅಮ್ಮ AVANTHIKA, ನೀನ್ ಹೇಳ್ದಂಗೆ ಎಲ್ರೂ ಕರ್ಕೊಂಡ್ ಬಂದಿದ್ದೀನಮ್ಮ, ನನ್ನನ್ ಮಾತ್ರ ಬಿಟ್ಕೊಡಮ್ಮ.
AVANTHIKA ಆತ್ಮ ಇಲ್ಲೇ ಇದೆ, ಇಲ್ಲೇ ಇದೆ.
ಪೂಜೆ ಮಾಡಿ ಬಾಬಾ. ನನ್ ರಾಜ್ಕುಮಾರ ರೆಕ್ಕೆ ಇರೋ ಕುದುರೆ ಮೇಲ್ ಬರ್ತಾನಲ್ವಾ? ಪೂಜೆನ ಮಾಡ್ಬಿಡಿ ಬಾಬಾ. ಮಾಡೋ ಮಾಡೋ ಮಾಡೋ.
ಕಿರ್ಚ್ಬೇಡ ಕಣೋ.
ನನ್ನನ್ನ ನಂಬಿಸಿ ಹೇಗೆ ಈ ಮನೆ ಕರ್ಕೊಂಬಂದ್ರೋ, ನಾನು ಹಾಗೆ ನಿಮ್ಮನ್ ಕರ್ಸಿದ್ದು ಈ ದಿನಕ್ಕೋಸ್ಕರನೇ, ಈ ದಿನಕ್ಕೋಸ್ಕರನೇ. ಮನ್ಸ್ಫೂರ್ತಿ ಸೇಡಿನಿಂದ, ಹೃದಯ ತುಂಬಾ ದುಃಖದಿಂದ ಎದುರ್ ನೋಡ್ತಾ ಇದ್ದೀನಿ, ಎದುರ್ ನೋಡ್ತಾ ಇದ್ದೀನಿ.
ಆವತ್ತಿನ ದಿನ ನನ್ನ ಹೇಗೆ ಬಲಿ.